ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮಕ್ಕೆ 20 ಬ್ಲಾಂಕೆಟ್ಸ್ಗಳನ್ನ ಕಳಿಸಿದ್ದಾರೆ. ಸೊ ಅವ್ರ ಹೆಸರು ಉಮೇರಾ ಫೈಜಲ್ ಅಂತ. ಸೊ ದೇವರು ಅವ್ರಿಗೆ ಇನ್ನ ಹೆಚ್ಚಿನ ಶಕ್ತಿ ಕೊಡ್ಲಿ, ಇನ್ನು ಹೆಚ್ಚಿನ ಜನಗಳಿಗೆ ಸಹಾಯ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತ, ಸೊ ಇದಕ್ಕೆ ಕಾರಣಕರ್ತರಾದಂತಹ ಜಯ ಮೇಡಮ್ ಅವ್ರಿಗೂ ಕೂಡ ನಮ್ಮ ಕನಸು ಫೌಂಡೇಶನ್ ವತಿಯಿಂದ, ಮತ್ತೆ ಉಮೇರಾ ಫೈಜಲ್ ಅವ್ರಿಗೂ ಕೂಡ, ಆ ಮೇಡಮ್ಗೂ ಕೂಡ ಒಂದು ನಮ್ಮ ಕನಸು ಫೌಂಡೇಶನ್ ವತಿಯಿಂದ ಮತ್ತೆ ಇವರೆಲ್ಲರ ವತಿಯಿಂದ, ಹಿರಿಯರೆಲ್ಲರ ವತಿಯಿಂದ ನಾವು ಅವ್ರಿಗೆ ತುಂಬ ಹೃದಯದ thanks, ಅಭಿನಂದನೆಗಳು, ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಸೊ ಈಗಿನ ಕಾಲ ಹೀಗೆ ಗೊತ್ತಲ್ಲ, ಈಗ ಈ ಸೀಸನ್ ತುಂಬಾ ವಿಂಟರ್ ಚಳಿ ಸೀಸನ್ ಇದೆ. ತುಂಬಾ ಚಳಿಗಾಲದಲ್ಲಿ ಈ ತರ ಬ್ಲಾಂಕೆಟ್ಗಳು ತುಂಬಾ ಅವಶ್ಯಕತೆ ಇತ್ತು. ಸೊ ನಮ್ಗೆ ಏನ್ ಬೇಕು ಅಂತ ಕೇಳಿ 20 ಬ್ಲಾಂಕೆಟ್ಸ್ಗಳನ್ನ ಕಳ್ಸ್ಕೊಟ್ಟಿದ್ದಾರೆ. ಸೊ ಅವ್ರಿಗೆ ನಮ್ಮ ಎಲ್ಲರ ಕಡೆಯಿಂದನೂ thank you so much and ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಇನ್ನು ನಿಮ್ಗೆ ದೇವರು ಹೆಚ್ಚೆಚ್ಚಿನ ಶಕ್ತಿ ಕೊಡ್ಲಿ madam. Thank you so much, thank you. ಎಲ್ಲರಿಗೂ ಧನ್ಯವಾದಗಳು. Thank you so much.